ನಿಮ್ಮ ಮನೇಲಿ ಏಳನೇ ಹಾವ ನಾನು ರೆಸ್ಕ್ಯೂ ಮಾಡ್ತಾ ಇರೋದು, ಏಳನೇದು ಎಂಟನೇದು ಇರಬೇಕು.
ಹ್ಞೂ, ಅದೇ.
ಎಷ್ಟೇ ವಯಸ್ಸಾದರೂ ಅಮ್ಮ ಅಮ್ಮನೇ ಅಲ್ವಾ? ಭಯ ಆದರೆ ಅಮ್ಮನ ಹತ್ರನೇ ಹೋಗ್ತೇವಲ್ವಾ?
ಬ್ರದರ್, ಮೋಸ್ಟ್ಲಿ ಪೈಪ್ ಮೇಲೆ ಹೋಗಿರ್ಬೇಕು.
ಪೈಪ್ ಒಳಗಡೆನಾ?
ಹಾ, ಮೋಸ್ಟ್ ಪ್ರಾಬ್ಲಿ.
ತುಂಬ ದೊಡ್ಡದಾ?
ಉದ್ದ ಇತ್ತು ಸುಮಾರು.
ಒಂದು ಐದಡಿ?
ಹಾಂ, ಈ ಪೈಪಿಂದ ಇಷ್ಟು.
ಹೌದಾ? ಕೊಡಿ, ಒಂಚೂರು ಕಾವು ಟಚ್ ಆದರೆ ಆಚೆ ಬಂದ್ಬಿಡುತ್ತೆ. ಏನಿದು, ನೀವು ಒನಕೆ ಹೋಗುವಂಥರ ನಿಂತ್ಕೊಂಬಿಡಿ.
ಸೂರ್ಯ.
ಐ ಕಚ್ಬೇಡ ಕಣೋ, ಕಚ್ದ. ಓಕೆ ಸ್ನೇಹಿತರೆ, ಈಗ ಸೋಫಾದಲ್ಲಿ ರೆಸ್ಕ್ಯೂ ಮಾಡಿದ್ದು ರೆಸ್ಕ್ಯೂ ಕಾಲಲ್ಲಿ ನಾನು ಫೋನನ್ನು ಮರೆತುಬಿಟ್ಟು ಮುಂದೆ ಬಂದುಬಿಟ್ಟಿದ್ದೆ. ಫೋನಲ್ಲಿ ಅಂತ ಹುಡುಕ್ತಾ ಇದ್ದೀನಿ, ಫೋನ್ ಸಿಗ್ತಾ ಇಲ್ಲ. ಕೊನೆಗೆ ಬೇರೆ ನಂಬರಿಂದ ಟ್ರೈ ಮಾಡಿದಾಗ ಗೊತ್ತಾಯಿತು ಅವ್ರ ಮನೇಲೆ ಬಿಟ್ಟಿದ್ದೀನಿ ಅಂತ. ನಾನು ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಷ್ಟರಲ್ಲಿ ಎರಡು ಕಡೆ ಹಾವಿನ ಸಂರಕ್ಷಣೆ ಕರೆ ಬಂದಿದೆ. ಒಂದು ಮೈಸೂರಿನ ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಹಂಡೆ ಒಳಗಡೆ ಒಂದು ದೊಡ್ಡ ನಾಗರಹಾವು ಸೇರ್ಕೊಂಡಿದೆ ಅಂತ ಕರೆ ಬಂದಿದೆ. ಇನ್ನೊಂದು ಸಂರಕ್ಷಣೆಯ ಕರೆ ಬಂದು ಮೈಸೂರಿನ ಬೆಳವಾಡಿ ಭಾಗದಿಂದ ಬಂದಿದೆ. ಬೆಳವಾಡಿ ಕಡೆ ಹೆಚ್ಚಾಗಿ ಹಾವಿನ ಕರೆಗಳು ಬರ್ತಾ ಇದೆ. ಯಾಕೆಂತಂದರೆ ಅದೊಂದು ಓಪನ್ ಜಾಗ, ಓಪನ್ ಫೀಲ್ಡು, ಹಾವುಗಳಿಗೆ ಔಸ್ಕೊಳ್ಳೋಕ್ಕೆ ಜಾಸ್ತಿ ಜಾಗಗಳು ಸಿಗ್ತಾ ಇಲ್ಲ. ಹಾಗಾಗಿ ಜನಗಳ ಮನೆಗಳಿಗೇನೆ ಬರ್ತಾ ಇದೆ. ಸೊ ಹಾವುಗಳಿಗೆ ಇಲ್ಲಿ ಸಿಟಿಲಾಯಿತು ಅಂತಂದರೆ ಏನಾಗುತ್ತೆ ಅಂತಂದರೆ ಈ ಮೋರಿಗಳಲ್ಲಿ ಅಲ್ಲಿ ಇಲ್ಲಿ ಚಪ್ಪಡಿಕಲ್ ಕೆಳಗಡೆ ಔಸ್ಕೊಳ್ಳೋಕೆ ಜಾಗ ಸಿಗುತ್ತೆ. ಸೊ ಹಾಗಾಗಿ ಆ ಜಾಗ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ, ತಂಪಾಗಿರುತ್ತೆ ಅಂತ. ಇವಾಗ ಹಂಡೆ ಒಲೆ ಒಳಗಡೆ ಹೋಗಿರೋ ಒಂದು ಕಾರಣನೂ ಕೂಡ ಅಲ್ಲಿ ತಂಪಾಗಿರುತ್ತೆ ಅಂತ ಅಲ್ಲಿಗೆ ಹೋಗಿದೆ. ಸೊ ಈಗ ಹೋಗಿ ವಿಜಯನಗರ ಹಂಡೆ ಒಳಗಡೆ ಇರ್ತಕ್ಕಂಥ ಒಂದು ನಾಗರಹಾವನ್ನು ರೆಸ್ಕ್ಯೂ ಮಾಡೋಣ. ಅಲ್ಲಿ ತನಕ ಒಂದು ಸಣ್ಣ ವಿರಾಮ ಅಂತ ಹೇಳ್ತಾ ಅಲ್ಲಿಗೆ ಹೋದ ನಂತರ ಮುಂದುವರಿಸ್ತೀನಿ. ಧನ್ಯವಾದ. ಹ್ಞೂ ಸರಿ, ಓಕೆ. ಇದೇ brother rescue location. So ಇವ್ರ ಮನೆ ಹಂಡೆ ಒಲೆ ಒಳಗಡೆ ಹಾವು ಬಂದಿದೆ ಅಂತ ಫೋನ್ ಬಂದಿತ್ತು.
Super brother. ಉಂಡೆ ಒಳಗದ?
ಹಾಂ ಹೌದು,
ಹೌದಾ? ಈಗ ಖಾಲಿ ಡಬ್ಬ ಇದೆಯಾ?
ಖಾಲಿ ಡಬ್ಬ. ಹ್ಞೂ ಇದರೊಳಗು ಇದೇ ಒಂದು. ನಮ್ಮ ಹತ್ರ ಬಾಕ್ಸ್ಗಳು ಶಾರ್ಟೇಜ್, ಅದೇ ಪ್ರಾಬ್ಲಮ್ಮು.
ಹೌದಾ?
ಹೋಣ.
ಹಾ, ಬನ್ನಿ ಬ್ರದರ್.
ನಮಸ್ಕಾರ ಅಮ್ಮ, ಆರಾಮ?
ಸರಿ, ವಿಸಿಟ್.
ತುಂಬ ದಿನಗಳ ನಂತರ.
ಹಾಂ, ಒಂದು ವರ್ಷ, ಪ್ರತಿ ವರ್ಷ.
ಹಾಂ hello.
ಹಾಂ,
Uh, this is Sachin. I called.
Yes yes, hi brother, hi brother, hi brother. I'm in the middle of a rescue. Can I call you back please?
Uh, okay.
Okay okay, thank you. ಹಾಂ ಮೇಡಮ್, ಹೇಳಿ ಮೇಡಮ್.
ಅಲ್ಲಿ ಹಿಂದೆ ಬಾಗಿಲು ತೆಗ್ದೆ ನಾನು, ಒಳಗಡೆ ಬಂತು.
ಹಾಂ,
ಈಗ ಮತ್ತೆ ಇನ್ನೊಂದ್ಸರಿ ಅಲ್ಲಿಗೆ ಹೋಗಿದ್ದು, ವಾಪಸ್ ಬಂದು ಅಲ್ಲೇ.
ಇದು ನಿಮ್ಮ ಮನೇಲಿ ಏಳನೇ ಹಾವ ನಾನು ರೆಸ್ಕ್ಯೂ ಮಾಡ್ತಾ ಇರೋದು, ಏಳನೇದು ಎಂಟನೇದು ಇರಬೇಕು.
ಹ್ಞೂ, ಅದೇ.
ಬರ್ತಾ ಇರ್ತೀನಿ ಇವ್ರ ಮನೆಗೆ.
ಸುಮಾರು ನಾಗಹಾವು ಎಲ್ಲ.
ಬರೀ ನಾಗರಾವ್ಗಳೇ ಇವ್ರ ಮನೆಗೆ ಬರೋದು. ಒಂದೆರಡು ಸಲ ಕೆರೆ ಬಂದಿತ್ತು ಅಷ್ಟೇ.
ಹಾ ಹಾ ಹಾ.
ಹಾಂ, ಒಂದ್ಸರಿ ಇಲ್ಲಿ
ಹಾಂ, ಅಲ್ಲಿ ಮೋಟ್ರ್ ಒಳಗೆ. ಹಾಂ
ಮೋಟ್ರ್. ಇವಾಗ ನಾನು ಇಲ್ಲೇ ನಿಂತಿದ್ನಲ್ಲ, ವಾಪಸ್ ಅಲ್ಲೇ ಹೋಗಿ ಮತ್ತೆ ಒಳಗೋಯ್ತು.
ಹಾಂ, ಆ ಗೇಟ್ ಓಪನ್ ಮಾಡ್ಬೋದಾ?
ಇಲ್ಲ, ಅದು ಬೀಗ ಇದೆ. ಏ, ಇಲ್ಲೇ ಇದೆ ಅದು.
ಇಲ್ಲೇನಾ?
ಊರೊಳಗೆ ಅಲ್ಲಿ.
ಈ ಗೋಡ್ ಒಳಗಡೆನಾ?
ಒಲೆ.
ಓ, ಇದ್ರ ಒಳಗೆ.
ಹ್ಞೂ, ಇದ್ರ ಒಳಗಡೆ ಇದು ಬೋಲ್ಟ್ ಓಪನ್ ಮಾಡಿರೋಣ ಇದು.
ಅದು ಮುಚ್ಚಿದ್ದೆ ನಾನು.
ಹಾಂ
ನಾನು ಅಲ್ಲಿಂದ ನೋಡಿದ್ನಲ್ಲ ಅವಾಗ ಫಸ್ಟು ಅದನ್ನ ಬೀಳಿಸ್ಕೊಂಡು ಅದ್ರೊಳಗೆ ಹೊರ್ಟೋಗಿತ್ತು.
ಹಾಂ, ಒಳಗಡೆ ಹೋಯ್ತು.
ನಾ ಹೆದರ್ಕೊಂಡು ಅಮ್ಮನ ಹತ್ರ ಹೋದೆ.
ಓಕೆ,
ಆಮೇಲೆ ಇಲ್ಲಿ ನೋಡಿದ್ರೆ ಇನ್ನೊಂದ್ಸರಿ ಈಗ
ನೋಡಿ, ಎಷ್ಟೇ ವಯಸ್ಸಾದರೂ ಅಮ್ಮ ಅಮ್ಮನೇ ಅಲ್ವಾ? ಭಯ ಆದರೆ ಅಮ್ಮನ ಹತ್ರನೇ ಹೋಗ್ತೇವಲ್ವಾ?
ಆ ಕೈ ಕಾಲೆಲ್ಲ ಅಲ್ಲಿ ಬಾಗಿಲು ತಗೊಳ್ಳು ಇಲ್ಲ ನಾನು ತೆಗೆದ್ಬಿಟ್ಟು.
ಓಕೆ ಓಕೆ, ಇದ್ರ ಒಳಗಡೆ ಹೋಗಿದೆ ಇವಾಗ.
ಹ್ಞೂ, ಮತ್ತೆ ಇನ್ನೂ ಒಂದ್ಸರಿ ಹೋಯ್ತದು. ದೊಡ್ಡದು, ಚಿಕ್ಕ ಇಲ್ಲ, ದೊಡ್ಡ ಚಿಕ್ಕದಲ್ಲ ಅದು.
ತುಂಬ ದೊಡ್ಡದಾ?
ಹ್ಞೂ,
ಈ ಹಂಡೆ ಒಳಗಡೆ ಕನೆಕ್ಷನ್ ಇದೆಯಾ?
ಇಲ್ಲ, ಕನೆಕ್ಷನ್ ಇಲ್ಲ.
ಇದೇ ಎಂಟ್ರಿ, ಇದೇ ಎಕ್ಸಿಟ್ಟು.
ಹಾಂ, ಏನು ದೂರ ಇದಪ್ಪ ದೊಡ್ಡದದು.
ಎಷ್ಟು ಏನು ಅನಕೊಂಡನೇ ಆಗಲಿ, ಬನ್ನಿ ತೆಗಿಯೋಣ, ಅದಕ್ಕೇನಂತೆ.
ಒಂದು ರಾಡ್ ಕೊಡ್ಲಾ?
ರಾಡ್ ಆಗಲ್ಲಮ್ಮ ಅದು. ಇಲ್ಲಿ ಮೇಲ್ಗಡೆ ಬಿಂದಿಗೆ ಮೇಲ್ಗಡೆ ಕುತ್ತಿಗೆ ಇರುತ್ತಲ್ಲ, ಕುತ್ತಿಗೆ ಹತ್ರ ಕುತ್ಕೊಂಡ್ಬಿಟ್ಟಿರುತ್ತೆ.
ಹಾಂ,
ಈ ಒಂಡೆ ಹಂಡೆ ಒಲೆ ಯೂಸ್ ಮಾಡ್ತಾ ಇಲ್ವಾ ನೀವು?
ಇಲ್ಲ, ಯಾವತ್ತೂ ಇಲ್ಲ.
ಸುತ್ತಿಗೆ ಇದೆಯಾ? ದೊಡ್ಡ ಸುತ್ತಿಗೆ ಇದೆಯಾ?
ಅಲ್ಲೋಗಿ ಕೂತ್ಕೊಂಡಿದೀಯ ಈಗ ಅದು?
ಇವಾಗ ಇಲ್ಲೋ ಕೂತಿರುತ್ತದು. ಒಂದಿಷ್ಟು ಗೋಡೆ ಅಟ್ಲೀಸ್ಟ್ ತೆಗಿಬೇಕಾಗತ್ತೆ. ಒಂದು ಅರ್ಧ ಅಡಿ, ಒಂದು ಅರ್ಧ ಗೋಡೆ ಇಲ್ಲಿ ತನಕ ತೆಗಿಬೇಕಾಗತ್ತೆ. ತೆಗೆದ್ರೆ ನಮ್ಗೆ ಕ್ಲಿಯರಾಗಿ ವ್ಯೂ ಸಿಕ್ಬಿಡುತ್ತೆ ಹಾವು ಎಲ್ಲಿದೆ ಅಂತ. ಒಂಚೂರು ಬೇಗ ಹಾರೆ ತಂದ್ಬಿಡ್ತೀರಾ? ಹಾರೆ ಕೊಟ್ಬ ಕೊಟ್ಬಿಡ್ತೀರಾ?
ಯಾರ ಹತ್ರ ತರೋದು?
ಹಾಂ
ಅಲ್ಲ, ಯಾರ ಹತ್ರ ಇದ್ರಮ್ಮ ಪಕ್ಕದಲ್ಲಿ.
ಆಂಟಿ, ಅಥವಾ ನೀವು ಇಲ್ಲಿ ನೋಡ್ಕೋತೀರಿ, ನಾನು ಹೋಗಿ ಹಾರೆ ತರ್ತೀನಿ. ಇಲ್ಲಿ ನೋಡ್ತಾ ಇರಿ ಇದನ್ನು.
ಹಿಂಗೆ ಆಚೆ ಹೋಗಿತ್ತು ಮತ್ತೆ.
ಹಾವು ರಿಂಗ್ ಮಾಡಿದಾಗ ನಮ್ಮನೆಗೆ ಹಾವು ಬಂದಿತ್ತು, ಹಗ್ಲಲ್ಲಿತ್ತು.
ಹಾಂ ಹಾಂ
ಆವಾಗ ಸೂರ್ಯ ಗಾ ಇದರಲ್ಲಿ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ.
ಹಾಂ, ಆ ಗಾಬರಿ ನಾನು ಮೋಲ್ ಮೊಬೈಲ್ ಫೋನ್ ಅಲ್ಲೇ ಬಿಟ್ಬಿಟ್ಟಿದ್ದೀನಿ.
ನಿಮ್ಮ ತಂದೆಗೆ ಮಾಡಿದ್ರು ಮಾಡಿದ್ರು ಆಮೇಲೆ ಅವ್ರು.
ಹಾಂ,
ಫಸ್ಟ್ ಅವರೇ ನಂಬರ್ ಕೊಟ್ಟಿದ್ದು, ನನ್ನ ನಂಬರ್ ಇರಲಿಲ್ಲ.
ಓಕೆ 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 ಓಕೆ,
ನಾನು ಹೊಡಿಲೇಬೇಕಾದಲ್ಲ.
ಒಂಚೂರು ತೆಗಿಲೇಬೇಕಮ್ಮ.
ಅದೇನೋ ಒಣಗಾಕಿದ್ದನ್ನ ತಗೊಳಕ್ಕೆ ಬಾಗಿಲು ತೆಗೆದೆ ನಾನು, ತಗೊಳ್ಳೇ ಇಲ್ಲ, ಹೆದರ್ಕೊಂಡು. ಅಷ್ಟು ದೊಡ್ಡದು ಹೊಗೆ ಕಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದ್ಬಿಡ್ತು.
ಆಂಟಿ ಅಲ್ಲೇ ನೋಡಿದ್ರೆ ಅಲ್ಲೇ ಫೈನಲ್ ಎಂಡ್ ಆಗಿದೆ.
ಒಳಗಡೆ ಎಲ್ಲಿದೆ? ಒಳಗಡೆ ಒಳಗಡೆ ಹೆಂಗಿದೆ ತೋರಿಸಿ ಒಲೆ.
ಒಳಗಡೆ ಏನೂ ಇಲ್ಲ, ಏನಿಲ್ಲ.
ಓ, ಏನಿಲ್ಲ, ಕ್ಲೋಸು. ಕಟ್ಟೆ ಥರ ಇದೆಯಾ? ಕಟ್ಟೆ ಇದೆಯಾ?
ಹಾಂ, ಕಟ್ಟೆ ಇದೆ,
ಅದನ್ನು ಹೊಡಿಬೋದಾ?
ಅದನ್ನು ನೋಡಿ ಅದ.
ಅಲ್ಲಿ ತಪ್ಪಿದ್ರೆ ಇಲ್ಲಿ ಎರಡರಲ್ಲಿ ಒಂದು ಕಡೆ
ಸುಮ್ಮನೆ ಹೊಗೆ ಹಾಕ್ಬಿಟ್ಟಿದ್ರೆ ಚೆನ್ನಾಗಿ ಬಂದ್ಬಿಡ್ತಿದ್ದೆ ನಾನು.
ಪ್ರಯತ್ನ ಪಡೋಣ ಅಮ್ಮ, ಸಿಕ್ಕಿದ್ರೆ ಬರಲಿ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ತಲೆ ಕೆಡ್ಸ್ಕೊಬಿಡಿ.
ಕಳ್ರು.
ಕಳ್ರ ಏನಿದು, ನೀವು ಒನಕೆ ಹೋಗುವಂಥರ ನಿಂತ್ಕೊಂಬಿಡಿ.
ಹಾಂ, ಅಯ್ಯೋ, ನಾನು ಮೊದಲೇ ಹಾವು ನೋಡಿದ್ರೆ ಎದುರ್ಕೋತೀನಿ. ಎಲ್ಲಿ ಇದೆಲ್ಲ ಎತ್ಕೊಡ್ತೀನಿ ನಾನು ಪಾಪ, ಅದೆಲ್ಲ ಎತ್ತಾಕ್ತೀನಿ ತಾಳಪ್ಪ. ಏನೇನಿದೆ ಬಿಡಿ, ನಾ ಎತ್ತಾಕ್ತೀನಿ ಬಿಡಪ್ಪ.
ಪರವಾಗಿಲ್ಲ ಪರವಾಗಿಲ್ಲಮ್ಮ, ನಮಗೆ ಕೆಲಸ ಫಾಸ್ಟ್ ಆಗಬೇಕು. ಯಾರು ಮಾಡಿದ್ರು ಏನೂ ಪರವಾಗಿಲ್ಲ.
ಅಪ್ಪ, ಇದು ಒಡೆದ್ರೆ ಹೋಲಾಗಲ್ವ ಅದು?
ಇಲ್ಲ ಆಂಟಿ, ಇಲ್ಲ.
ರಾತ್ರಿ ತೆಗಿಬೇಕಲ್ವ ಅವಾಗ ನಾನು?
ಬ್ರದರ್ ಬಂದರೆ ಹೇಳಿ. ಬಾಗಿಲು ತೆಗ್ದೀರಿ ಆಂಟಿ, ಅದು ಕಪ್ಪೆ ಕಪ್ಪೆ ಅದು. ಇಲ್ಲಿ ನೋಡ್ತಾ ಇರಿ, ಇಲ್ಲಿ ಬಾಗ್ಲ ಹತ್ರ ನೋಡ್ತಾ ಇರಿ.
ಸೂರ್ಯ,
ಏನಂಟಿ
ಕೈ ಹಾಕಿ ತೆಗಿಬೇಡ ನೀನು.
ಕೈ ಹಾಕ್ಬಾರ್ದಾ?
ಹ್ಞೂ, ಅದೇನಾದ್ರು ಹಂಡೆ ಅದು.
ಆಮೇಲೆ ಅದು ಬಂದ್ರೆ ನಿಮಗೆ
ನಾ ಹೇಳಿಲ್ವಾ ಹಂಡೆ ಕ್ಲೋಸ್ ಮಾಡಿದ್ದಾರೆ ಅಂತ? ಹ್ಞೂ, ಆ ಕಡೆಯಿಂದ
ಇದು ತಗೊಳ್ಳಿ ಇದು.
ಹ್ಞೂ, ಹಂಡೆ.
ಇಲ್ವಾ? ಹಾಂ,
ಹ್ಞೂ, ಹಾಂ, ಇದ್ಯಾರು ಬರ್ತಾರೆ ಎಷ್ಟೊತ್ತಲ್ಲಿ? ನಾಳೆ ಯಾವ ಬರ್ತಾರೆ? ಯಾರು?
ಅಂದರೆ ನಿಮ್ಮ ಕಳ್ಳರು ಬಂದ್ಬಿಟ್ರೆ ಅಂತನಾ?
ಹ್ಞೂ.
ಕಳ್ಳರು ಬರಲ್ಲ. ಹಾವು ಇದೆ ಎಚ್ಚರಿಕೆ ಅಂತ ಒಂದು ಬೋರ್ಡ್ ಹಾಕ್ಬಿಡಿ.
ಅದಕ್ಕೆ ಮೇಲ್ಗಡೆ ಹತ್ತೋಗುತ್ತಾ ಅದು?
ಬ್ರದರ್, ಮೋಸ್ಟ್ಲಿ ಪೈಪ್ ಮೇಲೆ ಹೋಗಿರ್ಬೇಕು.
ಪೈಪ್ ಒಳಗಡೆನಾ?
ಹಾ, ಮೋಸ್ಟ್ ಪ್ರಾಬ್ಲಿ.
ಒಂದು ಶಬ್ದ ಆಯ್ತಿದ್ದಂಗೆ ಮೇಲ್ ಹೊಟ್ಟೋಗಿರ್ಬೇಕು.
ಇಲ್ಲ ಅಂದ್ರೆ ಇಷ್ಟು ಹೊಡೆದ್ಮೇಲೆ ಹೊಡೆದೋಗುತ್ತೆ ಅದು.
ನೋಡ್ತೀನಿ ರೀ.
ಇಲ್ಲ, ಎಲ್ಲೋ ನೋಡಿಲ್ಲ.
ಓ ಇಲ್ಲಿದೆ, ಇದೆ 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 ಇದೆ, ಪೈಪ್ ಒಳಗಡೆ ಇದೆ.
ಹಾಂ, ಇದೆಯಂತೆ.
ಏಯ್, ಕೈ ಹಾಕ್ಬೇಡ ಸೂರ್ಯ, ಸೂರ್ಯ, ಅಯ್ಯಪ್ಪ ಸೂರ್ಯ, ಕೈ ಹಾಕಿ ಇಟ್ಕೊಂಡೆ ಲಲಿತಾ, ಕೈ ಹಾಕಿ ಇಟ್ಕೊಂಡೆ. ಓ
ಏನಿಲ್ಲ, ಹೆದರ್ಕೋಬೇಡಿ.
ಸೂರ್ಯ, ನೀನು ನೀನು ಕೇರ್ಫುಲ್ ಆಗಿರು.
ಏನಿಲ್ಲ ಅಜ್ಜಿ, ಹೆದರ್ಕೋಬೇಡಿ, ನಾನಿದ್ದೀನಿ.
ಏ ಹಂಗೆ ಹಿಡ್ಕೋಬೇಡಿ, ಅದೇನು ಎಂತ ಹಾವದು?
ಕೆರೆ ಹಾವು, ಕೆರೆ ಹಾವು.
ಬೇರೆ ಹಾವ. ನಾನು ಹಾವು ನನ್ನ ಹತ್ರ.
ಏನಿಲ್ಲ, ಹೆದರ್ಕೋಬೇಡಿ. ನಾನು ಫಸ್ಟು ಅಂಡೆ ಹೊಡೆದಾಗ ಕುತ್ತಿಗೆ ಹತ್ರ ಕೂತಿತ್ತದು. ನಾನು ಫಸ್ಟ್ ಕೈ ಹಾಕಿದಾಗ ಅಜ್ಜಿ ಕೈ ಹಾಕ್ಬೇಡ ಅಂದರು. ಆಮೇಲೆ ಅದು ಮೇಲ್ಗಡೆ ಹತ್ಬಿಟ್ಟಿದೆ. ಸಮಾಧಾನನಾ? ಅಂಡೆ ಹೊಡೆದಿದ್ದಕ್ಕೆ ಸಮಾಧಾನ ಅನ್ಸ್ತಾ?
ಇವಾಗ ನಾನು ಈಗ ಯಾರು ಹುಡುಕ್ಬೇಕು ಈಗ.
ಅಕ್ಕ ಇಲ್ಲೇ ಗಾರೆ ಕೆಲಸದವ್ರು ಸಿಗ್ತಾರೆ, ಬೇಕಾದ್ರೆ ನಿಮಗೆ ಇಟ್ಟಿಗೆ ಸಿಮೆಂಟ್ ಬೇಕು ಅಂದರೆ ಇಲ್ಲೆಲ್ಲರೂ ಅಂಗಡಿಗೆ ಹೋಗಿ ತೊಗೊಂಬರ್ತೀನಿ ನಾನೇ ಬೇಕಾದ್ರೆ ನಿಮಗೆ.
ಇಲ್ಲ ಬರ್ತಾ ಐತೆ ಈ ಕಡೆ.
ಏನಿಲ್ಲ, ಕೆರೆ ಹಾವು. ಎಸ್,
ಏ ನಾಗರ ಉಣ್ಕೊಬಿಟ್ಟೆ ನಾನು, ಇತ್ತಲ್ಲ ನಾನು ನೋಡ್ಲಿಲ್ಲ ಹೆದರ್ಕೊಂಡು.
ನಾಗರವಾಗಿದ್ರೆ ಒಂದು ಸೆಕೆಂಡಿಗೆ ಬಂದ್ಬಿಡ್ತಾ ಇತ್ತು. ಅಜ್ಜಿ ಒಂದು ದಿಂಬಿನ ಕವರ್ ಕೊಡ್ತೀರಾ? ದಿಂಬಿನ ಕವರು.
ಬರ
ಹಾಂ, ಪಿಲ್ಲೋ ಕವರ್ ಕೊಡಿ. ಬನ್ನಿ ಆಂಟಿ.
ಅದ್ರೊಳಗೆ ಬೇರೆ ಇತ್ತಲ್ಲ ಅದು ಅಲ್ಲಿ.
ಏನು ಬ್ರದರ್? I ಕಚ್ಬೇಡ ಕಣೋ, ಕಚ್ದ
ಕಷ್ಟ
ಕಚ್ತು. ಅದು ಒಂಚೂರು ಡಿಸ್ಟರ್ಬ್ ಆದರೆ ಕಚ್ಚಕ್ಕೆ ಶುರು ಮಾಡ್ಬಿಡ್ತಾನೆ.
ಕಚ್ಚಿದ ಏನಾಗಲ್ಲ ಬಿಡ್ಬಾರ್ದು ಇದು.
ಇನ್ಫೆಕ್ಷನ್ಗಳಾಗುತ್ತೆ ಬ್ರದರ್. ಅದರ ಸಲವೆಯಲ್ಲಿ ಇನ್ಫೆಕ್ಷನ್ ಪಾರ್ಟಿಕಲ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಇನ್ಫೆಕ್ಷನ್ಸ್ ಆಗುತ್ತೆ.
ಹೌದೌದೌದು.
ತಾಳಿ ಒಂದು ನಿಮಿಷ.
ಅದು
ಸೊ ನಮ್ಮದು ಡೈಲಿ ಅಡ್ವೆಂಚರ್ ಇದಾನೆ ಬ್ರದರ್.
ಅಲ್ಲ, ಡೈಲಿ ಇಂಜೆಕ್ಷನ್ ಹಾಕಿ ಕಚ್ಚಿದ್ರೆ
ಇಲ್ಲ, ಒಂದ್ಸಲಿ ತೊಗೊಂಡಿದ್ರೆ ಸಾಕಲ್ವಾ?
ಹೌದಾ?
ಹ್ಞೂ, ಆಮೇಲೆ ಇನ್ಫೆಕ್ಷನ್ ಕಚ್ಚಿರೋ ಜಾಗನ ಸೋಪ್ ವಾಟರಲ್ಲಿ
ಅದಾಗಲ್ಲ.
ಇನ್ನೊಂದು ಬಾಟ್ಲು ಖಾಲಿ ಆಗಿದೆ.
ಅಕ್ಕ ದಿಂಬಿನ ಕವರ್ ಕೊಟ್ಬಿಡಿ. ತೂತಿರೋದು ಬೇಡ ಬೇಡ ಬೇಡ, ಅದು ತೂತಿದೆ, ಅದು ತೂತಿದೆ ಅದು. ಬ್ರದರ್ ಒಂದು ಒಳ್ಳೆ ಪಿಲ್ಲೋ ಕವರ್ ಕೊಡಿ ಬ್ರದರ್. ಹಾಂ ಬೇಡ, ತೂತಾಗಿದೆ ಅದು.
ಬೇಡ, ಬೇರೆ ಹುಡುಕ್ಲಾ?
ಚೆನ್ನಾಗಿರೋದೊಂದು ಪಿಲ್ಲೋ ಕವರ್ ಕೊಡಿ.
ಇದನ್ನ ಆಟವಾಗ ಹಾಕ್ಬಿಟ್ಟು ಹಾಕಿದ್ರೆ
ಇಲ್ಲ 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 ಇಲ್ಲ, ಒಳಗಿರೋದು ಆಚೆ ಬಂದ್ಬಿಡುತ್ತೆ ಇದನ್ನ ಒಳಗೆ ಹಾಕಿದ್ರೆ. ಕೋಬ್ರಾ ಆದರೆ ಒಳಗಡೆ ಹೋಗುತ್ತೆ, ರ್ಯಾಟ್ ಸ್ನೇಕ್ ಒಳಗಡೆ ಒದ್ದಾಡುತ್ತಲ್ವಾ, ಒಳಗಡೆ ಇರೋ ಹಾವು ಆಚೆ ಬಂದ್ಬಿಡುತ್ತೆ ಡಿಸ್ಟರ್ಬೆನ್ಸ್ಗೆ. ಚೀಲ ಆಗಲ್ಲ ಬ್ರದರ್, ಪಿಲ್ಲೋ ಕವರ್ ಚೀಲ ಆಗಲ್ಲ, ಪಿಲ್ಲೋ ಕವರೇ ಬೇಕು ಸರ್. ಜನಗಳು ಹಿಂಗೇನೆ, ನಾನು ಕೇಳೋದು ಬಿಟ್ಟು ಬೇರೆ ಇನ್ನೆಲ್ಲ ಕೊಡೋಕೆ ರೆಡಿ ಇರ್ತಾರೆ. ಪ್ಲಾಸ್ಟಿಕ್ ಬ್ಯಾಗು, ಚೀಲ, ಗೋಣಿ ಚೀಲ, ಸಿಮೆಂಟ್ ಬ್ಯಾಗು. ಹಾಂ ಸೂಪರ್ ಆಂಟಿ, ತೂತಿಲ್ಲ ಅಲ್ವಾ?
ಅಯ್ಯಪ್ಪ, ನೀನು ನನ್ನ ಹತ್ರ ತರ್ಬೇಡಪ್ಪ.
ಯಾಕಂದರೆ ಹೋಗೋಳಗೆ ಫ್ರೆಶ್ ಬ್ಯಾಗ್ ಕೊಟ್ಟಿದ್ದಾರೆ ಆಂಟಿ ನಿನಗೆ ಅಂತ.
ಇಲ್ಲೇ ನೆನ್ನೆ ಬೆಳಿಗ್ಗೆ ಹಿಂದ್ಗಡೆ ಏನೋ ಒಣಗಾಕಿದ್ದೆ, ತೆಗಿಯಕ್ಕೆ ಬಾಗಿಲು ತೆರೆಯಲ್ಲ, ಕಲ್ ಮೇಲಿತ್ತು.
ಅಲ್ಲಿ ಹಿಂದೆಗಡೆನೇ ಇತ್ತ ಅದು.
ಹಿಂದ್ಗಡೆನೆ ಕೂತಿತ್ತು ಒಗೆ ಕಲ್ ಮೇಲೆ. ನಾನು ಬಾಗಿಲು
ನೀವು ಬಾಗಿಲು ತೆಗೆದಾಗ ಬಂದು ಅಲ್ಲಿ ಸೇರ್ಕೊಂಡು ನೀವು ನೋಡ್ಕೋಬೇಕು ನೋಡ್ಕೋಬೇಕು ಅಂತಾರಲ್ಲ, ಅದಕ್ಕೆ ಅಲ್ಲಿ ಕಾಯ್ಕೊಂಡು
ಹಾಂ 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 ಒಳ್ಳೇದಾಯ್ತು ಬಿಡಿ. ಏನಮ್ಮ? ಸಿಗ್ತಾರೆ ಸಿಗ್ತಾರೆ ಸಿಗ್ತಾರೆ. ಗುರುಗಳೇ, ಯಾರಾದ್ರೊಬ್ರು ಗಾರೆಯವರಿದ್ರೆ ಕಳಿಸ್ಕೊಟ್ಬಿಡ್ತೀರಾ? ಇವ್ರು ಎದುರ್ಕೊಳ್ತಾ ಇದ್ದಾರೆ, ಯಾರು ಬಂದ್ಬಿಟ್ರೆ ಕಳ್ಳರು ಗಿಳ್ರು ಅಂತ ಕಿಂಡಿಯಿಂದ.
ಇಲ್ಲಿ ನೋಡೋಣ, ಅದನ್ನ ಅವನನ್ನು ನೋಡ್ತೀನಿ ಸ್ವಲ್ಪ.
ಹಾಂ, ನೋಡಲಿಲ್ಲ ನೀವು?
ನೋಡಲಿಲ್ಲ, ಅಲ್ಲಿಂದ ಆ ಕಡೆ.
ಹ್ಞೂ, ಬರಾಚೆ.
ನಾಗರಾವ ಅದು.
ಕೆರೆ ಹಾವು
ಕೇವ ಕೆ ಕರದೈತಲ್ಲ, ಓ ಕೇರೆ ಕಡಿಯೋದಿಲ್ಲ ಈಗ.
ಸಖತ್ತಾಗಿ ಕಚ್ಚುತ್ತೆ, ಕಚ್ಚಿದ್ರೆ ಸೂಪರ್ ಓಡೋಗುತ್ತೆ ಗುರುಗಳೇ.
ಮನುಷ್ಯರು ನೋಡಿದಾಡಿಗೆ ಓಡೋಗುತ್ತೆ.
ಅದಕ್ಕೇನೆ ಹಂಗೆ ಹಂಡೆ ಒಲೆ ಒಳಗೆ ಹೋಗಿದ್ದು.
ಹೊಲ ಒಳ ಒಳ ಹೋಗ್ಬಿಡುತ್ತೆ ಇಲ್ಲಿ.
ಹೆಂಗನ್ಸ್ತು ಬ್ರದರ್?
ನಿಮ್ಮದು ಒಳ್ಳೆ ಪಿಕ್ಚರ್ ಅಲ್ಲ ಅದು.
ಎಲ್ಲ ರೆಸ್ಕ್ಯೂನು ಹಿಂಗೇನೆ, ನಾವು ಒಂಥರ ಡಿಟೆಕ್ಟಿವ್ ಥರ ಯೋಚನೆ ಮಾಡಬೇಕು, ಎಲ್ಲದೂ ಅಷ್ಟೇ.
ಹಾಂ
ಪೈಪ್ ಒಳಗೆ ಫಸ್ಟು ಅಂಡೆ ಒಡೆದ್ನಲ್ಲ, ಆ ಮೂಲೆಯಲ್ಲಿ ಕೂತಿತ್ತು.
ಹಾಂ
ನಾನು ಕೈಯಾಗ ಕೇಳ್ಕೊಂಬಿಡ್ತಾ ಇದ್ದೆ, ಅಜ್ಜಿ ಬೇಡ
ಹ್ಞೂ, ನಾಗರಾವಾದ್ರೆ ಕೈಯ.
ಕೈ ಹಾಕ್ಬೇಡ ಅಂದರು.
ಹಾಂ ಹಾಂ
ನಾನು ಏನೋ ದೊಡ್ಡವ್ರು ಹೇಳ್ತಾ ಇದ್ದಾರಲ್ಲ, ಕೆಲವೊಂದ್ಸಲಿ ದೊಡ್ಡವ್ರು ಹೇಳೋದು ನಮ್ಮ ಒಳ್ಳೇದಕ್ಕೇನೆ ಅಂದ್ಬಿಟ್ಟು ತೆಗೆದ್ಬಿಟ್ಟು ಪೂರ್ತಿ ಒಡೆದು ನೋಡೋಣ ಅಂತ ಅಂದ್ಬಿಟ್ಟು ನಾನು ಅಷ್ಟರಲ್ಲಿ ಪೈಪ್ ಹತ್ಬಿಟ್ಟಿದೆ ಅದು.
ಪೈಪ್ ಬರ್ತಾ ಇದೆ.
ನಾನು ಪೈಪ್ ಹಿಂದಗಡೆ ಗ್ಯಾಪ್ ಇರುತ್ತೆ ಕೆಲವು ಸಲ, ಎಲ್ಲ ಹತ್ತಿರುತ್ತೆ. ನಂಗೆ ಆ ಥರ ಐದಾರು ಕಡೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಪೈಪ್ ಒಡೆದು ನೋಡ್ತಾ ಇದ್ದೆ. ನೀವು ಪೈಪ್ ಒಳಗೆ ಹೋಗಿರ್ಬೋದು ಅಂದರೆ ನನಗೂ ಅನಿಸ್ತು ಒಂದ್ಸಲಿ ಚೆಕ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ. ನೋಡು, ಅಲ್ಲೇ ಕೂತಿದ್ದಾನೆ.
ಸುತ್ತಿಯಲ್ಲಿ ಸುತ್ತಿ ಸುತ್ತಿ.
ಹೌದಾ?
ಸುತ್ತಿಗೆ ಒಳಗಿದೆ ಗುರುಗಳೇ, ಕೊಡ್ತೀರಿ.